ಮಲಪ್ರಭಾ ನದಿಯು ಬತ್ತಿ ಹೋದಾಗ ಬರಗಾಲದ ಆಭಾಸವಾಗುತ್ತದೆ. ಒಬ್ಬ ವಯಸ್ಸಾದ ವ್ಯಕ್ತಿ ನಿರಾಶೆಯಿಂದ ಕುಳಿತಿದ್ದಾನೆ. ಅವನ ಮೊಮ್ಮಗ ಶಹರದಿಂದ ಬಂದಿದ್ದಾನೆ.
ಅಜ್ಜ, ನಮ್ಮೂರು ಯಾವ ಅವಸ್ಥೆಗೆ ಬಂದಿದೆ? ಎಲ್ಲೂ ನೀರಿಲ್ಲ, ಸದಾ ಬರಗಾಲ, ಫಸಲಿಲ್ಲ, ಕೃಷಿ ಇಲ್ಲ. ಇಲ್ಲಿ ಬದುಕೋದು ಹೇಗೆ? ಈ ಊರನ್ನು ಬಿಟ್ಟು ಶಹರಕ್ಕೆ ಹೋಗಿ ವಾಸಿಸುವಂತಾಗಿದೆ. ಇದು ಹೀಗೇಕಾಯ್ತು ಅಜ್ಜ?
ತಮ್ಮ, ಈ ಸಂಕಟಕ್ಕೆಲ್ಲ ನಾವೇ ಹೊಣೆಗಾರರು.
ನೀವು ಜವಾಬ್ದಾರರ? ಅದ್ಹೇಗೆ?
ಇಲ್ಲೇನು ಬರಗಾಲ ಮತ್ತು ಸರ್ವತ್ರ ನಾಶಗೊಂಡಿರುವುದು ಕಂಡುಬರ್ತಿದೆಯೋ ಅದು ಕೇವಲ ನಮ್ಮಿಂದಲೇ ಆಗಿದೆ. ಮೊದ್ಲಿಲ್ಲಿ ಸಮೃದ್ಧಿ ತುಳುಕ್ತಿತ್ತು. ಮಲಪ್ರಭಾ ನದಿ ಮೈದುಂಬ ಹರಿತಿತ್ತು. ಅದರ ದಡದಲ್ಲಿ ಸ್ಥಿತ ನಮ್ಮ ಮುನವಳ್ಳಿ, ನವಲಗುಂದ, ನರಗುಂದ ಈ ಹಳ್ಳಿಗಳು ಸಮೃದ್ಧಿಯಿಂದ ಇದ್ವು. ನಮ್ಮ ಈ ಭಾಗದ ಇತಿಹಾಸ ಎಷ್ಟೊಂದು ಉಚ್ಚ ಮಟ್ಟದಾಗಿತ್ತು. ಹೊಲದಲ್ಲಿ ಜೋಳ, ಸಜ್ಜೆ, ಗೋವಿನ ಜೋಳ ಮುಂತಾದ ಧಾನ್ಯಗಳು, ಹೆಸರು, ಚನ್ನಂಗಿ, ಕಡ್ಲೆ ಈ ಥರದ ಬೇಳೆಕಾಳುಗಳು, ಹತ್ತಿ, ಎಳ್ಳು, ಸೂರ್ಯಕಾಂತಿ ಅಂತ ಎಲ್ಲ ಬೆಳೆಗಳು ನಮ್ಮ ಈ ಪರಿಸರದಲ್ಲಿ ಬೆಳೆಯುತ್ತಿದ್ವು. ನಮ್ಮ ಮೇಲೆ ಮಲಪ್ರಭಾ ನದಿಯ ಆಶೀರ್ವಾದವಿತ್ತು.
ಹಾಗಾದರೆ ಅವೆಲ್ಲ ಹೇಗ್ ನಷ್ಟವಾಯ್ತು?
ಅವುಗಳನ್ನ ನಮ್ಮ ಅತಿಯಾಸೆಗಾಗಿ ನಾವೇ ನಷ್ಟ ಮಾಡಿದ್ದೀವಿ. ಆ ಮಲಪ್ರಭಾ ನದಿಗೆ ಅಡ್ಲಾಗಿ ನವಿಲ್ ತೀರ್ಥ ಎಂಬ ಅಣೆಕಟ್ಟನ್ನ ನಿರ್ಮಿಸಿದ್ವು. ಸುತ್ತಮುತ್ತಲಿನ ಅನೇಕ ಹಳ್ಳಿಗಳಿಗೆ ಇದರಿಂದ ಲಾಭ ಆಯಿತು. ನೀರು ಸಾಕಷ್ಟಿದೆ ಎಂದು ನಾವೆಲ್ಲರೂ ನಮ್ಮ ಪಾರಂಪರಿಕ ಬೆಳೆಗಳನ್ನ ಬೆಳೆಯುವುದನ್ನು ಬಿಟ್ಟು ಕಬ್ಬನ್ನ ಬೆಳೆಯೋಕ್ ಶುರು ಮಾಡಿದ್ವು. ಪ್ರತಿಯೊಬ್ಬರು ಕಬ್ಬನ್ನ ಬೆಳೆದಾಕ್ಷಣ ನೀರಿನ ಬೇಡಿಕೆ ಹೆಚ್ಚಾಗ್ತಾ ಹೋಯ್ತು. ಜೊತೆಗೆ ಇಲ್ಲಿ ಉದ್ಯೋಗಗಳು ಆರಂಭಗೊಂಡವು. ನೀರಿನ್ನೂ ಬೇಕು ಇನ್ನೂ ಬೇಕು ಎನ್ನುವ ಹಪಾಹಪಿಯ ಕಾರಣ ಮಹದಾಯಿ ನದಿಗೆ ಒಂದು ಅಣೆಕಟ್ಟು ನಿರ್ಮಿಸಿ ಅದರ ನೀರನ್ನು ಸಹ ಮಲಪ್ರಭೆಯ ಕಡೆಗೆ ತಿರುಗಿಸ್ಕೊಂಡ್ವು. ಆ ನದಿಯ ನೀರು ಸಹ ಇಲ್ಲಿಗೆ ಬಂದಿತ್ತಲ್ಲ ಎಂಬ ಆನಂದವೇನೋ ಪ್ರಾರಂಭದಲ್ಲಿ ಆಯ್ತು. ಆದ್ರೆ ನಾವು ಅದೆಂತ ತಪ್ಪು ಮಾಡಿದ್ವು ಎಂಬುದು ನಮ್ ಗಮನಕ್ಕೆ ಬರಲೇ ಇಲ್ಲ.
ಅಜ್ಜ, ಏನ್ ತಪ್ಪಾಗಿತ್ತು?
ನಮ್ಮ ಸ್ವಾರ್ಥದ ಸಾಧನೆಗೋಸ್ಕರ ನಾವು ನಿಸರ್ಗದ ಚಕ್ರವನ್ನೇ ವಿದ್ರೂಪಗೊಳಿಸಿದ್ದೇವೆ ಎಂಬುದು ನಮ್ ಗಮನಕ್ಕೆ ಬರದೇ ಹೋಯ್ತು. ತಾತ್ಪೂರ್ತಿಕವಾಗಿ ನೀರನ್ನ ಪಡೆಯಲು ನಾವು ಮಹಾದಾಯಿ ನದಿಗೆ ಅಣೆಕಟ್ಟನ್ನ ನಿರ್ಮಿಸಿದ್ವು. ಯಾವ ನದಿಯ ಸುತ್ತಲಿನ ಪ್ರದೇಶದ ಕಾಡಿಗೆ ಪಶು ಪಕ್ಷಿಗಳು ಅದರ ನೀರನ್ನೇ ಅವಲಂಬಿಸಿದ್ವೋ ಅದೇ ನೀರನ್ನ ನಾವು ಅಣೆಕಟ್ಟು ನಿರ್ಮಿಸುವ ಮೂಲಕ ತಡೆದು ಬಿಟ್ವು. ತಮ್ಮ ನಾನೂರು ಚದರ ಕಿಲೋಮೀಟರ್ ವಿಸ್ತಾರದ ಅರಣ್ಯ ಇತ್ತು ಕಣೋ. ಬಹಳ ದೊಡ್ಡ ಅರಣ್ಯ ಸಂಪತ್ತಿತ್ತಪ್ಪ. ನಿಧಾನವಾಗಿ ಕಾಡಿನ ಎಲ್ಲಾ ವೃಕ್ಷ, ಗಿಡ, ಮರ, ಬಳ್ಳಿಗಳು ನಾಶ ಆದವು. ಈಗ ಈ ಬೆಟ್ಟದ ನೆತ್ತಿ ಮೇಲಿನ ಗಿಡ ಮರಗಳೇ ನಷ್ಟವಾದ ಮೇಲೆ ಸಮುದ್ರದ ಕಡೆಯಿಂದ ಬೀಸೋ ಗಾಳಿನ ಮತ್ತೆ ತೇಲಿ ಬರೋ ಮೋಡಗಳನ್ನ ತಡೆ ಹಿಡಿಯೋರ್ಯಾರು? ಹೀಗಾಗಿ ಮಳೆ ಇಲ್ದಂತಾಯ್ತು. ಮಳೆಯೇ ಇಲ್ಲವೆಂದಾದ್ಮೇಲೆ ಈ ಮಹದಾಯಿ ಮತ್ತು ಮಲಪ್ರಭೆಗೆ ನೀರಲ್ಲಿಂದ ಬರಬೇಕು. ಹಾಗಾದ್ರೆ ನಾವ್ ಈ ಅಣೆಕಟ್ಟು ಕಾಲುವೆ ಕಟ್ಟಿ ಸಾಧಿಸಿದಾದ್ರೂ ಏನು? ಮಹದಾಯಿ ಮತ್ತೆ ಮಲಪ್ರಭೆಯಲ್ಲಿ ನೀರ್ ಹರಿತಿತ್ತು ಎಂದೇ ನಾನೂರು ಚದರ ಕಿಲೋಮೀಟರ್ ವಿಸ್ತಾರದ ಅರಣ್ಯನೂ ಇತ್ತು. ಅರಣ್ಯವಿತ್ತೆಂದೇ ಸಮುದ್ರದ ಕಡೆಯಿಂದ ಬೀಸೋ ಗಾಳಿ ಮತ್ತೆ ತೇಲಿ ಬರುವ ಮೋಡಗಳು ಇಲ್ಲಿ ತಡೆ ಹಿಡಿಯಲ್ಪಟ್ಟು ಚಿರಾಪುಂಜಿಯಂತೆ ಮಳೆ ಹುಯ್ತಿತ್ತು. ಆ ಮಳೆಯಿಂದಲೇ ಮಹದಾಯಿ ನದಿ ಮೈದುಂಬಿ ಹರಿತಿತ್ತು.
ಈ ನಿಸರ್ಗ ಚಕ್ರ ನಿಲ್ದನೆ ತಿರುಗ್ತಿತ್ತು. ನಾವು ಈ ನಿಸರ್ಗ ಚಕ್ರವನ್ನ ನಷ್ಟ ಮಾಡಿಬಿಟ್ವು. ಎಲ್ಲವೂ ನಷ್ಟವಾಗಿ ಹೋಯ್ತಪ್ಪ. ಇಲ್ಲಿಯ ಯಲ್ಲಮ್ಮ ದೇವಿ ದರ್ಶನಕ್ಕಾಗಿ ದೂರ ದೂರದಿಂದ ಜನ ಬರ್ತಿದ್ರು. ಅನೇಕ ಕುಟುಂಬಗಳು ಆ ವ್ಯವಸಾಯದಿಂದಲೇ ತಮ್ಮ ಹೊಟ್ಟೆ ಹೊರ್ತಿದ್ರು. ಅದನ್ನು ನಾವು ಹಾಳು ಮಾಡಿಬಿಟ್ವು. ಇಲ್ಲಿ ಪಾರಂಪರಿಕವಾಗಿ ಬೆಳೆಯೋ ಬೆಳೆಗಳನ್ನ ನಾವು ನಷ್ಟ ಮಾಡಿದ್ವು. ಇಲ್ಲಿ ಹಳ್ಳ ಕೊಳ್ಳ ಮತ್ತೆ ಬಾವಿಗಳನ್ನ ನಾವೇ ನಾಶ ಮಾಡಿದ್ವು. ಇಲ್ಲಿಯ ಕಾಡು ಮತ್ತು ಅರಣ್ಯ ಸಂಪತ್ತನ್ನ ನಾವೇ ನಾಶ ಮಾಡಿದ್ವು. ಇಲ್ಲಿಯ ಪಶು ಪಕ್ಷಿಗಳ ಬೀಡನ್ನು, ಅಸಂಖ್ಯ ಸಂಸಾರಗಳನ್ನು ನಾವೇ ಹಾಳು ಮಾಡಿದ್ವು. ಕ್ಷಮೆ ಕೇಳೋಕು ನಮಗೆ ನಾಚಿಕೆ ಆಗತ್ತೆ, ನಮ್ಮನ್ನ ಕ್ಷಮಿಸ್ಬಿಡಿ. ನೆನಪಿನಲ್ಲಿಡಿ, ರೇಣುಕಾ ಸಾಗರದ ಎಂಬತ್ತೈದು ಪರ್ಸೆಂಟ್ ನೀರಿನ ಪೂರೈಕೆ ಖಾನಾಪುರ್ನಲ್ಲಿ ಬೀಳುವ ಮಳೆಯ ಪರಿಣಾಮವಾಗಿದೆ. ಮಲಪ್ರಭಾ ನದಿಗೆ ನೀರು ಬರುವುದು ಪಶ್ಚಿಮ ಘಟ್ಟದಲ್ಲಿ ಆಗುವ ಮಳೆಯಿಂದ. ಖಾನಾಪುರದಲ್ಲಿ ಏನು ಮಳೆಯಾಗುತ್ತದೆಯೋ ಅದು ಈ ನಾನೂರು ಚದುರ ಕಿಲೋಮೀಟರ್ ವಿಸ್ತಾರದ ಕಾಡಿನಿಂದ. ಈ ಅರಣ್ಯಗಳು ಮಹದಾಯಿ ನದಿಯ ನೀರನ್ನೇ ಅವಲಂಬಿಸಿವೆ. ಒಂದು ವೇಳೆ ಮಹದಾಯಿ ನದಿಯನ್ನ ತಡೆದದ್ದೇ ಆದರೆ ಅರಣ್ಯಗಳು ನಷ್ಟವಾದಾವು. ಅರಣ್ಯಗಳು ನಷ್ಟವಾದೊಡೆ ಮಳೆಯ ಪ್ರಮಾಣ ಕಡಿಮೆ ಆದೀತು. ಮಳೆ ಕಡಿಮೆಯಾದರೆ ಮಲಪ್ರಭೆಯ ನೀರಿನ ಪ್ರಮಾಣ ಕಡಿಮೆಯಾದೀತು. ಮಲಪ್ರಭೆಯ ನೀರು ಕಡಿಮೆಯಾದರೆ ರೇಣುಕಾಸಾಗರ ಮತ್ತು ಸುತ್ತಮುತ್ತಲಿನ ಪರಿಸರದಲ್ಲಿ ಭೀಕರ ಬರಗಾಲದ ಸ್ಥಿತಿ ನಿರ್ಮಾಣವಾದೀತು. ಒಂದ್ ವೇಳೆ ಮಹದಾಯಿ ಮತ್ತೆ ಮಲಪ್ರಭಾ ನದಿಗಳನ್ನು ಉಳಿಸಿಕೊಂಡು ತತ್ಪರಿಣಾಮ ನಮ್ಮ ಭವಿಷ್ಯದ ಅನೇಕ ಪೀಳಿಗೆಗಳನ್ನು ಉಳಿಸಿಕೊಳ್ಳಲು ಮತ್ತು ನಮ್ಮ ಭವಿಷ್ಯವು ಈ ರೀತಿ ಉದ್ಧ್ವಸ್ತಗೊಳ್ಳುವುದರಿಂದ ಪಾರಾಗಬೇಕು ಎಂದರೆ ಎಚ್ಚೆತ್ತುಕೊಳ್ಳಲು ಇದೇ ಸರಿಯಾದ ಮುಹೂರ್ತವಾಗಿದೆ.